ಸರ್, ಧರ್ಮಶಾಸ್ತ್ರ ಮತ್ತು ಜ್ಯೋತಿಷ್ಶಾಸ್ತ್ರದ ಪ್ರಕಾರ ಯಾವ ಯಾವ ದೇವರುಗಳನ್ನು ಯಾವ ಯಾವ ಕಾಲದಲ್ಲಿ ಮತ್ತು ಹೇಗೆ ಪೂಜೆ ಮಾಡಬೇಕು ಅನ್ನೋದನ್ನು ದಯವಿಟ್ಟು ತಿಳಿಸ್ಕೊಡಿ ಸರ್.
ಶ್ರೀ ಗುರುಭ್ಯೋ ನಮಃ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸರ್ವೇಭ್ಯೋ ಋಷಿಭ್ಯೋ ನಮಃ. ಸರ್ವೇಭ್ಯೋ ಶಾಸ್ತ್ರಪ್ರವರ್ತಕೇಭ್ಯೋ ನಮಃ. ಬಂಧು ಮಿತ್ರರೇ, ನಮ್ಮ ಯೂಟ್ಯೂಬ್ ವಾಹಿನಿಯಾಗಿರ್ತಕ್ಕಂತಹ Sudharma ಎಸ್ ಪಿ ಎಸ್ ಅನ್ನತಕ್ಕಂತಹ ಯೂಟ್ಯೂಬ್ ವಾಹಿನಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಒಂದು ಪ್ರಶ್ನೆ ಏನಿದೆ, ಇದನ್ನು ನನಗೆ ಹೆಚ್ಚು ಕಮ್ಮಿ ನೂರಾರು ಜನ ಕೇಳಿದ್ದಾರೆ. ಒಬ್ಬರು ಇಬ್ಬರು ಐದು ಹತ್ತು ಅಲ್ಲ, ನೂರಾರು ಜನ ಕೇಳಿದ್ದಾರೆ. ಸಾಮಾನ್ಯವಾಗಿ ಮುಂಚೆ ಎಲ್ಲ ಜ್ಯೋತಿಷಿಗಳನ್ನ ಕೇಳೋದು, ಇವಾಗೆಲ್ಲ ಏನಂತಾರೆ ಮೀಡಿಯಾ ಚಾನೆಲ್ಗಳು, ಮಾಧ್ಯಮಗಳು ಎಲ್ಲಾನು, ಇಂಟರ್ನೆಟ್ಗಳು, ಸೋಷಿಯಲ್ ಮೀಡಿಯಾಗಳು ಇವೆಲ್ಲ ತುಂಬಾ ಜಾಸ್ತಿಯಾಗಿ, ಯೂಟ್ಯೂಬ್ಗಳು ಎಲ್ಲನೂ ಜಾಸ್ತಿಯಾಗಿ ಒಬ್ಬೊಬ್ಬರು ಒಂದೊಂದು ಥರ ದೇವತೆಗಳನ್ನಾಗಲಿ ದೇವರನ್ನಾಗಲಿ ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ಹಾಗಾಗಿ ಶಾಸ್ತ್ರೋಕ್ತವಾದಂತಹ ಲೆಕ್ಕಾಚಾರದಲ್ಲಿ ನಾವು ಯಾವ ದೇವರನ್ನೇ ಆಗಲಿ ಅಥವಾ ದೇವತೆಯನ್ನೇ ಆಗಲಿ ಯಾವ ಯಾವ ಕಾಲಗಳಲ್ಲಿ ಹೇಗೆ ಪೂಜೆ ಮಾಡಬೇಕು, ಹೇಗೆ ಪೂಜೆ ಮಾಡಬೇಕು ಅಂತಂದು ಲಾಸ್ಟಲ್ಲಿ ಹೇಳ್ತೇನೆ ನಾನು. ಯಾವ್ಯಾವ ದೇವತೆಗಳನ್ನು ಯಾವ ಯಾವ ಕಾಲದಲ್ಲಿ ಪೂಜೆ ಮಾಡಬೇಕು ಅನ್ನೋ ಮುಖ್ಯವಾದಂತಹ ಪ್ರಶ್ನೆಗೆ ಶಾಸ್ತ್ರದಲ್ಲಿ ಧರ್ಮಶಾಸ್ತ್ರ ಮತ್ತು ಜ್ಯೋತಿಷ್ಶಾಸ್ತ್ರ ಎರಡರಲ್ಲೂ ಕೂಡ ನಮಗೆ ಮುಖ್ಯವಾಗಿ ಪಂಚ ಅಂಗಗಳು ಅಂತ ಕರಿತೀವಿ. ತಿಥಿ, ವಾರ, ನಕ್ಷತ್ರ, ಯೋಗ, ಕರಣ. ಪ್ರತಿದಿನಾನೂ ಕೂಡ ಈ ಐದು ಅಂಗಗಳು ಇದ್ದೇ ಇರುತ್ತೆ. ತಿಥಿ, ವಾರ, ನಕ್ಷತ್ರ, ಯೋಗ, ಕರಣ. ತಿಥೇಶ್ಚ ಶ್ರಿಯಮಾಪ್ನೋತಿ ವಾರಾದ್ ಆಯುಷ್ಯವರ್ಧನಂ ನಕ್ಷತ್ರ ಧರತೆ ಪಾಪಂ ಯೋಗಾತ್ ರೋಗ ನಿವಾರಣಂ ಕರಣಾತ್ ಕಾರ್ಯಸಿದ್ಧಿಂಚ ಪಂಚಾಂಗ ಫಲಮುತ್ತಮಂ ಅಂತ ಪಂಚಾಂಗ ಶ್ರವಣ ಫಲವನ್ನು ಹೇಳಬೇಕಾದಾಗ ನಾವು ಈ ಒಂದು ಶ್ಲೋಕವನ್ನು ಉದ್ಗರಿಸ್ತೀವಿ. ಹಾಗಾಗಿ ಯಾವ ಯಾವ ತಿಥಿಗಳಲ್ಲಿ ಯಾವ ಯಾವ ದೇವತೆಗಳನ್ನಾಗಲಿ ದೇವರನ್ನಾಗಲಿ ಪೂಜೆ ಮಾಡಬೇಕು ಅನ್ನೋದನ್ನ ಮೊದಲಿಗೆ ಹೇಳ್ತೀನಿ ನಾನು. ಯಾಕಂದರೆ ತಿಥಿ, ವಾರ, ನಕ್ಷತ್ರ ಹೀಗೆ ಬರುತ್ತೆ, ಅದರಿಂದ ಅದೇ ಆರ್ಡ್ರಲ್ಲಿ ತೊಗೊಂಡು ಹೋಗ್ತೀನಿ ನಾನು. ಈಸಿ ಆಗತ್ತೆ ಅರ್ಥ ಮಾಡ್ಕೊಳ್ಳೋದಕ್ಕೂ ಕೂಡ. ನಮಗೆ ಜ್ಯೋತಿಷ್ ಶಾಸ್ತ್ರದಲ್ಲೇ ಆಗಲಿ, ಧರ್ಮಶಾಸ್ತ್ರದಲ್ಲೇ ಆಗಲಿ, ಯಾವುದೇ ಶಾಸ್ತ್ರದಲ್ಲೇ ಆಗಲಿ ಒಂದು ಮಾಸಕ್ಕೆ ನಮಗೆ ಹದಿನೈದು ಪ್ಲಸ್ ಹದಿನೈದು ಮೂವತ್ತು ತಿಥಿಗಳು. ತ್ರಿಂಶದ್ ದಿನಂ ಮಾಸ ಮುಚ್ಚತೆ ಅಂತ ಧರ್ಮಶಾಸ್ತ್ರ ಹೇಳುತ್ತೆ. ಅಂದರೆ ಶುಕ್ಲ ಪಕ್ಷದ ಹದಿನೈದು ದಿನಗಳು, ಕೃಷ್ಣ ಪಕ್ಷದ ಹದಿನೈದು ದಿನಗಳು. ಶುಕ್ಲ ಪಕ್ಷದಲ್ಲಿ ಪ್ರತಿಪತ್ ಅಂದರೆ ಪಾಡ್ಯದಿಂದ ಹುಣ್ಣಿಮೆಯವರೆಗೆ, ಅದೇ ಕೃಷ್ಣ ಪಕ್ಷದಲ್ಲಿ ಪಾಡ್ಯದಿಂದ ಅಮಾವಾಸ್ಯೆವರೆಗೆ. ಪಾಡ್ಯದಿಂದ ಚತುರ್ದಶಿ ತನಕ ಅದೇ ತಿಥಿಗಳು ರಿಪೀಟ್ ಆಗುತ್ತೆ. ಶುಕ್ಲ ಪಕ್ಷದಲ್ಲಿ ಏನಾಗಿರುತ್ತೆ ಅದೇ ಆಗಿರುತ್ತೆ. ಹದಿನೈದನೇ ದಿನ ಶುಕ್ಲ ಪಕ್ಷದಲ್ಲಿ ಹುಣ್ಣಿಮೆ ಆಗಿರುತ್ತೆ, ಮೂವತ್ತನೇ ದಿನ ಕೃಷ್ಣ ಪಕ್ಷದಲ್ಲಿ ಅಮಾವಾಸ್ಯೆ ಆಗಿರುತ್ತೆ. ಇಷ್ಟೇ ಡಿಫರೆನ್ಸ್.
ಹಾಗಾಗಿ ಈ ತಿಥಿಗಳಲ್ಲಿ ನೀವು ಶುಕ್ಲ ಪಕ್ಷ ಆದರೂ ಅದೇ ದೇವತೆಗಳೇನೆ ಅಥವಾ ದೇವತೆಗಳೇನೆ, ಕೃಷ್ಣ ಪಕ್ಷ ಆದರೂ ಕೂಡ ಅದೇ ದೇವತೆಗಳೇನೆ ಅಥವಾ ದೇವತೆಗಳನ್ನೇ ನೀವು ಆರಾಧನೆ ಮಾಡಬೇಕಾದ್ದು. ಮೊದಲನೇದಾಗಿ ಪಾಡ್ಯ ಅಥವಾ ಪ್ರತಿಪತ್ ಅಂತ ಕರಿತೀವಿ ನಾವು ಅದನ್ನು. ಅದನ್ನು ಆಡು ಭಾಷೆಯಲ್ಲಿ ಪಾಡ್ಯ ಅಂತ ಕರಿತೀವಿ ನಾವು. ಮೊದಲನೇ ದಿನ ಅಮಾವಾಸ್ಯೆಯಾದ ನೆಕ್ಸ್ಟ್ ಡೇ ಅಥವಾ ಹುಣ್ಣಿಮೆ ಆದ ನೆಕ್ಸ್ಟ್ ಡೇ, ಇದನ್ನ ಪಾಡ್ಯ ಅಂತ ಕರಿತೀವಿ ನಾವು. ಈ ಪಾಡ್ಯಕ್ಕೆ ಅಧಿಪತಿ ದೇವತೆಗಳು, ಅಧಿಪತಿಗಳು ಯಾರಿರ್ತಾರೆ ಅವರನ್ನು ನಾವು ಮುಖ್ಯವಾಗಿ ಪೂಜೆ ಮಾಡಬೇಕು ಅನ್ನೋದನ್ನು ಶಾಸ್ತ್ರ ಹೇಳುತ್ತೆ. ಇದನ್ನು ಸಾಮಾನ್ಯವಾಗಿ ಯಾವ ಮಾಧ್ಯಮಗಳಲ್ಲೂ ಕೂಡ ಅಥವಾ ಗೋಚಾರ ಫಲವನ್ನು ಹೇಳ್ತಕ್ಕಂಥದ್ದಾಗಲಿ, ದಿನ ಭವಿಷ್ಯ ಹೇಳ್ತಕ್ಕಂಥದ್ದಾಗಲಿ, ಇಂದಿನ ರಾಶ ರಾಶಿಫಲ ಅಂತ ಹೇಳ್ತಕ್ಕಂಥದ್ದಾಗಲಿ ಯಾರೂ ಕೂಡ ಹೇಳೋದಿಲ್ಲ. ಆ್ಯಕ್ಚುಯಲ್ ಆಗಿ ಪೂಜೆ ಮಾಡಬೇಕಾದ್ದು ಯಾವುದು ಅಂದರೆ ಇವತ್ತಿನ ತಿಥಿ ಯಾವುದಿರುತ್ತೆ ಅವತ್ತಿ ಅವತ್ತಿಂದು ಏನು ಅಧಿಪತಿಗಳು ಅಥವಾ ಅಭಿಮಾನಿ ದೇವತೆಗಳಿರ್ತಾರೆ ಅವರನ್ನು ಆರಾಧನೆ ಮಾಡಬೇಕು. ತಿಥಿ ಆಗಲಿ, ವಾರ ಆಗಲಿ, ನಕ್ಷತ್ರ ಆಗಲಿ, ಯೋಗ ಆಗಲಿ, ಕರಣ ಆಗಲಿ, ಐದಕ್ಕೂ ಅಷ್ಟೇ. ಸೊ ಈಗ ಮೊದಲನೇ ತಿಥಿಗೆ ಹೇಳ್ತಾ ಇದ್ದೀನಿ ಅದನ್ನು. ಪಾಡ್ಯಕ್ಕೆ ಅಧಿಪತಿ ಬಂದ್ಬಿಟ್ಟು ಅಥವಾ ಅಭಿಮಾನಿ ದೇವತೆ ಬಂದ್ಬಿಟ್ಟು ಅಗ್ನಿದೇವ, ಜೊತೆಗೆ ಗರುಡ ಪುರಾಣದಲ್ಲಿ ಹೇಳೋ ರೀತಿಯಲ್ಲಿ ಕುಬೇರ ಕೂಡ ಆಗತ್ತೆ. ಹಾಗಾಗಿ ಪಾಡ್ಯ ತಿಥಿಯಲ್ಲಿ ಅಗ್ನಿಯನ್ನ ಮತ್ತೆ ಕುಬೇರನನ್ನ ನೀವು ಪೂಜೆ ಮಾಡತಕ್ಕಂತಹದ್ದು ಒಳ್ಳೆಯದು. ಅದೇ ರೀತಿಯಲ್ಲಿ ದ್ವಿತೀಯ ಅಥವಾ ಬಿದಿಗೆ ಅಂತ ಕರಿತೀವಿ ಆಡುಭಾಷೆಯಲ್ಲಿ. ದ್ವಿತೀಯ ಅಥವಾ ಬಿದಿಗೆ ತಿಥಿನಲ್ಲಿ ಬ್ರಹ್ಮದೇವನನ್ನ ಆರಾಧನೆ ಮಾಡಬೇಕು ಅನ್ನೋದನ್ನ ವಿಶೇಷವಾಗಿ ಜ್ಯೋತಿಷ್ಶಾಸ್ತ್ರದಲ್ಲಿ ಹೇಳುತ್ತೆ. ತೃತೀಯ ತಿಥಿನಲ್ಲಿ ಗೌರಿಯನ್ನ ಆರಾಧನೆ ಮಾಡಬೇಕು ಅಂತ ಹೇಳುತ್ತೆ. ಈ ಗೌರಿಯನ್ನ ಆರಾಧನೆ ಮಾಡಬೇಕು ಅಂದಾಗ ಆ ಉಮಾಮಹೇಶ್ವರ ಅಂದರೆ ಶಿವನ ಸಹಿತವಾಗೇ ಗೌರಿಯನ್ನ ಆರಾಧನೆ ಮಾಡಬೇಕು. ಕೇವಲ ಗೌರಿಯನ್ನ, ಕೇವಲ ಲಕ್ಷ್ಮಿಯನ್ನ ಅಂದರೆ ನಾರಾಯಣನನ್ನ ಬಿಟ್ಟು ಲಕ್ಷ್ಮಿಯನ್ನ, ಗೌರಿಯನ್ನ, ಈಶ್ವರನನ್ನ ಬಿಟ್ಟು ಗೌರಿಯನ್ನ, ಮತ್ತೆ ಬ್ರಹ್ಮದೇವನನ್ನ ಬಿಟ್ಟು ಸರಸ್ವತಿಯನ್ನ ಹೀಗೆ ಆವಾಹನೆ ಮಾಡಬಾರ್ದು ಅಥವಾ ಪೂಜೆ ಮಾಡಬಾರ್ದು. ಹಾಗಾಗಿ ತೃತೀಯ ತಿಥಿಗೆ ಅಧಿಪತಿ ಅಥವಾ ತದಿಗೆ ಅಂತ ಏನು ಕರಿತೀವಿ, ತದಿಗೆ ಗೌರಿ ವ್ರತ ಅಂತಲೇ ಆಡು ಭಾಷೆನಲ್ಲೂ ಕೂಡ ಇದೆ. ಪ್ರತಿ ತಿಂಗಳಲ್ಲೂ ಕೂಡ ಶುಕ್ಲ ಪಕ್ಷದ ತದಿಗೆನಲ್ಲಿ ತದಿಗೆ ಗೌರಿ ವ್ರತ ಅನ್ನೋದಿದೆ. ಹಾಗಾಗಿ ಆ ಗೌರಿಯನ್ನ ಶಿವನ ಸಹಿತವಾಗಿ ಆರಾಧನೆ ಮಾಡ್ತಕ್ಕಂಥದ್ದು. ಇನ್ನು ಚತುರ್ಥಿ ತಿಥಿಗೆ ವಿನಾಯಕನನ್ನ ಅಂದರೆ ಗಣೇಶನನ್ನ ಅಥವಾ ಗಣಪತಿಯನ್ನ ಆರಾಧನೆ ಮಾಡತಕ್ಕಂಥದ್ದು. ವೀರಭದ್ರ ಹುಟ್ಟಿರ್ತಕ್ಕಂಥದ್ದು ಚತುರ್ಥಿ ತಿಥಿಯಲ್ಲಿ, ಆದ್ದರಿಂದ ವೀರಭದ್ರನನ್ನ ವಿಶೇಷವಾಗಿ ಆರಾಧನೆ ಮಾಡತಕ್ಕಂಥದ್ದು. ಮತ್ತೆ ಶಾಸ್ತ್ರಗಳ ಪ್ರಕಾರ ಚತುರ್ಥಿ ತಿಥಿನಲ್ಲಿ ಅಂಗಾರಕ ಅಂದರೆ ಕುಜ, ಮಾರ್ಸ್ ಪ್ಲಾನೆಟ್ ಅಂತ ಏನು ಹೇಳ್ತೀವಿ ನಾವು ಇವತ್ತು, ಅದು ಕೂಡ ಹುಟ್ಟಿರ್ತಕ್ಕಂಥದ್ದು ಚತುರ್ಥಿ ತಿಥಿಯಲ್ಲಿ. ಹಾಗಾಗಿ ಈ ಚತುರ್ಥಿ ತಿಥಿಗೆ ವಿನಾಯಕನನ್ನ, ವೀರಭದ್ರನನ್ನ ಮತ್ತೆ ಈ ಕುಜನನ್ನ ಅಂದರೆ ಅಂಗಾರಕನನ್ನ ಆರಾಧನೆ ಮಾಡತಕ್ಕಂಥದ್ದು. ಪಂಚಮಿ ತಿಥಿಗೆ ವಿಶೇಷವಾಗಿ ನಾವು ಶಾಸ್ತ್ರಗಳ ಪ್ರಕಾರ ಪಂಚಮಿಗೆ ಮೂಲ ಗ್ರಂಥಗಳಲ್ಲಿ ನಾಗದೇವತೆಗಳು ಮತ್ತು ಸರ್ಪದೇವತೆಗಳನ್ನು ಆರಾಧನೆ ಮಾಡಬೇಕು ಅಂತ ಹೇಳುತ್ತೆ, ಮತ್ತು ಗರುಡನನ್ನು ಆರಾಧನೆ ಮಾಡಬೇಕು ಅಂತ ಹೇಳುತ್ತೆ. ಅದಕ್ಕೇನೆ ನಾಗರ ಪಂಚಮಿ, ಗರುಡ ಪಂಚಮಿ ಅಂತೆಲ್ಲ ಆ ಪಂಚಮಿ ತಿಥಿಯ ಸಮೇತವಾಗಿ ನಾವು ಉಚ್ಚರಿಸ್ತಕ್ಕಂತಹದ್ದು. ಅದೇ ರೀತಿಯಲ್ಲಿ ಶಾಸ್ತ್ರಗಳಲ್ಲಿ ಬೇರೆ ಅನ್ಯ ಗ್ರಂಥಗಳಲ್ಲಿ ಈ ಪಂಚಮಿ ತಿಥಿಯಲ್ಲಿ ಸರಸ್ವತಿಯನ್ನ ಮತ್ತೆ ಲಕ್ಷ್ಮಿಯನ್ನ ವಿಶೇಷವಾಗಿ ಆರಾಧನೆ ಮಾಡಬೇಕು ಅಂತ ಹೇಳುತ್ತೆ. ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ಸರಸ್ವತಿ ದೇವಿಯನ್ನು ಮತ್ತೆ ಲಕ್ಷ್ಮೀ ದೇವಿಯನ್ನ ಪಂಚಮಿ ತಿಥಿಯಲ್ಲಿ ವಿಶೇಷವಾಗಿ, ಅದರೊಳಗೂ ಕೂಡ ಮಾಘ ಶುಕ್ಲ ಪಂಚಮಿ, ಶ್ರೀ ಪಂಚಮಿ ಅಂತ ಕರಿತೀವಿ. ಅಲ್ಲಿ ಲಕ್ಷ್ಮಿಯ ಆರಾಧನೆ ಮತ್ತು ಸರಸ್ವತಿಯ ಆರಾಧನೆ ಎರಡೂ ಕೂಡ ಬಹಳ ವಿಶೇಷ. ಅದೇ ರೀತಿಯಲ್ಲಿ ಷಷ್ಠಿ ತಿಥಿಯಲ್ಲಿ ಸುಬ್ರಹ್ಮಣ್ಯನನ್ನ ಆರಾಧನೆ ಮಾಡಬೇಕು. ಷಷ್ಠಿ ತಿಥಿಯಲ್ಲಿ ವಿಶೇಷವಾಗಿ ಸುಬ್ರಹ್ಮಣ್ಯನನ್ನ, ಮುಖ್ಯವಾಗಿ ಸುಬ್ರಹ್ಮಣ್ಯನನ್ನ, ಸ್ಕಂದನನ್ನ ಆರಾಧನೆ ಅಲ್ಲಿ ವಲ್ಲಿ ದೇವಸೇನಾ ಸಮೇತವಾಗಿ ಆರಾಧನೆ ಮಾಡಬೇಕು ಅನ್ನೋದನ್ನು ಹೇಳುತ್ತೆ. ಅದೇ ರೀತಿಯಲ್ಲಿ ಸಪ್ತಮಿ ತಿಥಿಗೆ, ಸಪ್ತಮಿನಲ್ಲಿ ಮುಖ್ಯವಾಗಿ ಸೂರ್ಯನನ್ನ ಆರಾಧನೆ ಮಾಡತಕ್ಕಂತಹದ್ದು, ಸಪ್ತಮಿ ತಿಥಿಗೆ ಸೂರ್ಯನನ್ನು ಆರಾಧನೆ ಮಾಡತಕ್ಕಂತಹದ್ದು. ಅಷ್ಟಮಿ ತಿಥಿ ಬಂತು ಅಂದರೆ ಅಷ್ಟಮಿ ತಿಥಿನಲ್ಲಿ ವಿಶೇಷವಾಗಿ ಮುಖ್ಯವಾಗಿ ಈಶ್ವರನನ್ನ, ದುರ್ಗೆಯನ್ನ ಆರಾಧನೆ ಮಾಡತಕ್ಕಂಥದ್ದು, ಕಾಲಭೈರವನನ್ನ, ಅಥವಾ ಕಾಲಭೈರವಾಷ್ಟಮಿ ಅಂತಲೇ ಕರಿತೀವಿ ನಾವು. ಆದ್ದರಿಂದ ಈ ಅಷ್ಟಮಿ ತಿಥಿ ಬಂದಾಗ ಶಿವನನ್ನ, ದುರ್ಗೆಯನ್ನ, ಕಾಲಭೈರವನನ್ನ ಮತ್ತೆ ಕೃಷ್ಣನನ್ನ, ಕೃಷ್ಣಾಷ್ಟಮಿ ಅಂತ ಕೂಡ ಕರಿತೀವಿ. ಕೃಷ್ಣ ಹುಟ್ಟಿರೋದು ಅಷ್ಟಮಿ ತಿಥಿಯಲ್ಲಿ, ಆದ್ದರಿಂದ ಕೃಷ್ಣನನ್ನ ಆರಾಧನೆ ಮಾಡತಕ್ಕಂಥದ್ದು ಬಹಳ ವಿಶೇಷ ಆಗಿರುತ್ತೆ. ಅದೇ ರೀತಿಯಲ್ಲಿ ನವಮಿ ತಿಥಿನಲ್ಲಿ ದುರ್ಗೆಯನ್ನ ಮತ್ತೆ ಅಷ್ಟವಸುಗಳನ್ನ ಮತ್ತೆ ಈ ರಾಮದೇವರನ್ನ ಆರಾಧನೆ ಮಾಡತಕ್ಕಂಥದ್ದು ವಿಶೇಷ. ಯಾಕೆ ಅಂದರೆ ಶ್ರೀರಾಮ ನವಮಿ ಅಂತಾನೆ ಕರೆಯೋದು ನಾವು. ಆದ್ರಿಂದ ನವಮಿ ತಿಥಿಗೆ ದುರ್ಗೆಯನ್ನ, ಅಷ್ಟವಸುಗಳನ್ನ ಮತ್ತೆ ಶ್ರೀರಾಮನನ್ನ ಆರಾಧನೆ ಮಾಡತಕ್ಕಂಥದ್ದು ಬಹಳ ವಿಶೇಷ ಆಗಿರುತ್ತೆ. ಅದೇ ರೀತಿಯಲ್ಲಿ ದಶಮಿ ತಿಥಿಗೆ ಮುಖ್ಯವಾಗಿ ಯಮಧರ್ಮರಾಜನನ್ನ ಆರಾಧನೆ ಮಾಡತಕ್ಕಂಥದ್ದು, ಚಿತ್ರಗುಪ್ತನನ್ನ, ಯಮಧರ್ಮರಾಜನನ್ನ ಎಲ್ಲಿ ಆವಾಹನೆ ಮಾಡ್ತೀವಿ ಅಲ್ಲಿ ಚಿತ್ರಗುಪ್ತನನ್ನು ಆರಾಧನೆ ಮಾಡಬೇಕು ಅಂತ ಪುರಾಣಗಳಲ್ಲಿ ಹೇಳಿದೆ. ಹಾಗಾಗಿ ಚಿತ್ರಗುಪ್ತನನ್ನು ಆರಾಧನೆ ಮಾಡತಕ್ಕಂಥದ್ದು, ಮತ್ತೆ ಆ ಈ ಐರಾವತ ಪುಂಡರೀಕಾದಿ ಅಷ್ಟ ದಿಗ್ಗಜರನ್ನು ಆರಾಧನೆ ಮಾಡಬೇಕು ಅಂತ ಹೇಳುತ್ತೆ, ಅದು ಕೂಡ ಮಾಡ್ತಕ್ಕಂಥದ್ದು. ಏಕಾದಶಿ ತಿಥಿನಲ್ಲಿ, ಏಕಾದಶಿ ಅಂದರೆ ಉಪವಾಸ ಮಾಡ್ತಕ್ಕಂತಹ ದಿನ, ಹರಿವಾಸರ ಅಂತ ಕೂಡ ಕರೀತಾರೆ ಅದನ್ನು. ಹಾಗಾಗಿ ಈ ಏಕಾದಶಿ ತಿಥಿನಾಗೆ ಅಧಿಪತಿ ಅಥವಾ ಅಭಿಮಾನಿ ದೇವತೆ ಬಂದು ವಿಶ್ವೇ ದೇವತೆಗಳು. ಈ ವಿಶ್ವೇ ದೇವತೆಗಳನ್ನು ಆರಾಧನೆ ಮಾಡ್ತಕ್ಕಂತಹದ್ದು, ಋಷಿಗಳನ್ನು ಆರಾಧನೆ ಮಾಡ್ತಕ್ಕಂತಹದ್ದು, ಅದೇ ರೀತಿಯಲ್ಲಿ ವಿಶೇಷವಾಗಿ ಶ್ರೀಮನ್ನಾರಾಯಣನನ್ನ ಆರಾಧನೆ ಮಾಡ್ತಕ್ಕಂಥದ್ದು. ದ್ವಾದಶಿ ತಿಥಿನಲ್ಲಿ ವಿಷ್ಣುವನ್ನು ಆರಾಧನೆ ಮಾಡ್ತಕ್ಕಂಥದ್ದು ಮತ್ತೆ ಮಹಾಲಕ್ಷ್ಮಿಯನ್ನು ಆರಾಧನೆ ಮಾಡ್ತಕ್ಕಂಥದ್ದು ಬಹಳ ವಿಶೇಷ ಆಗಿರುತ್ತೆ. ದ್ವಾದಶಿ ದ್ವಾದಶಿ ತಿಥಿಗೆ ವಿಷ್ಣು ಮತ್ತು ಮಹಾಲಕ್ಷ್ಮಿಯನ್ನು ಆರಾಧನೆ ಮಾಡಬೇಕು ಮುಖ್ಯವಾಗಿ. ತ್ರಯೋದಶಿ ತಿಥಿಗೆ ಮನ್ಮಥನನ್ನ, ಅಂದರೆ ಕಾಮದೇವ ಅಂತ ಏನು ಹೇಳ್ತೀವಿ ನಾವು, the god of love ಅಂತ, ಆ ಮನ್ಮಥನನ್ನ ಮತ್ತೆ ಸರಸ್ವತೀ ದೇವಿಯನ್ನು ವಿಶೇಷವಾಗಿ ಆರಾಧನೆ ಮಾಡಬೇಕಾಗತ್ತೆ. ತ್ರಯೋದಶಿ ಎಲ್ಲ ತಿಥಿಗಳಲ್ಲೂ ಕೂಡ ಬಹಳ ಶ್ರೇಷ್ಠವಾದಂತಹ ತಿಥಿಯಾಗಿರುತ್ತೆ. ಏನಂತ ಹೇಳಬೇಕು ಅಂದರೆ, ಪಕ್ಷಯೋರುಭಯೋರ್ ಮಧ್ಯೆ ಶುಕ್ಲಪಕ್ಷೋ ವಿಶಿಷ್ಯತೆ ಶುಕ್ಲಪಕ್ಷೇ ತ್ರಯೋದಶ್ಯಾಂ ಸರ್ವಸಿದ್ಧಿರ್ಭವಿಷ್ಯತಿ ಅಂತ ಒಂದು ಮಾತಿದೆ. ಪಕ್ಷಯೋರುಭಯೋರ್ ಮಧ್ಯೆ ಶುಕ್ಲಪಕ್ಷೋ ವಿಶಿಷ್ಯತೆ, ಶುಕ್ಲಪಕ್ಷ ಮತ್ತು ಕೃಷ್ಣ ಪಕ್ಷಗಳಲ್ಲಿ ಶುಕ್ಲಪಕ್ಷದಲ್ಲಿ ವಿಶೇಷವಾದಂತಹ ಫಲಗಳು ಕೊಡುತ್ತೆ ಶುಭ ಕೆಲಸಗಳನ್ನು ಮಾಡೋದಕ್ಕೆ. ಶುಕ್ಲಪಕ್ಷೇ ತ್ರಯೋದಶ್ಯಾಂ ಸರ್ವಸಿದ್ಧಿರ್ಭವಿಷ್ಯತಿ, ಶುಕ್ಲಪಕ್ಷದ ತ್ರಯೋದಶಿ ತಿಥಿನಲ್ಲಿ ನಿಮಗೆ ತಿಥಿ, ವಾರ, ನಕ್ಷತ್ರ, ಯೋಗ, ಕರ್ಣ ಎಲ್ಲ ಕೂಡ್ಕೊಂಡು ಬಂದ್ಬಿಡ್ತು ಅಂದರೆ ಅದ್ಭುತವಾದಂತಹ ಫಲವನ್ನು ಕೊಡುತ್ತೆ ಅದು. ಹಾಗಾಗಿ ಸರಸ್ವತಿಯನ್ನು ಆರಾಧನೆ ಮಾ ಸರ್ವಸಿದ್ಧಿ ತ್ರಯೋದಶಿ ಅಂತಲೂ ಕರಿತೀವಿ ನಾವು ಅದನ್ನು. ಹಾಗಾಗಿ ಆ ಸರಸ್ವತಿ ಮತ್ತು ಮನ್ಮಥನನ್ನು ಆರಾಧನೆ ಮಾಡ್ತಕ್ಕಂತಹದ್ದು. ಚತುರ್ದಶಿ ತಿಥಿನಲ್ಲಿ ಚತುರ್ದಶಿ ತಿಥಿನಲ್ಲಿ ಶಿವನನ್ನು ಮತ್ತು ದುರ್ಗೆಯನ್ನು ಆರಾಧನೆ ಮಾಡ್ತಕ್ಕಂಥದ್ದು ಬಹಳ ವಿಶೇಷ ಆಗಿರುತ್ತೆ. ಅದೇ ರೀತಿಯಲ್ಲಿ ದಕ್ಷಿಣಾಮೂರ್ತಿಯನ್ನು ಆರಾಧನೆ ಮಾಡ್ತಕ್ಕಂಥದ್ದು. ಅದೇ ರೀತಿಯಲ್ಲಿ ಶುಕ್ಲ ಪಕ್ಷದ ಚತುರ್ಥಿ ಆಗಿತ್ತು ಅಂದರೆ, ಚತುರ್ದಶಿ ಆಗಿತ್ತು ಅಂದರೆ ಅಲ್ಲಿ ನರಸಿಂಹಸ್ವಾಮಿಯನ್ನು ಆರಾಧನೆ ಮಾಡ್ತಕ್ಕಂಥದ್ದು. ಕೃಷ್ಣ ಪಕ್ಷದ ಚತುರ್ದಶಿ ಆಗಿತ್ತು ಅಂದರೆ ಆಂಜನೇಯನನ್ನು ಆರಾಧನೆ ಮಾಡ್ತಕ್ಕಂಥದ್ದು ಬಹಳ ವಿಶೇಷ. ಅದೇ ರೀತಿಯಲ್ಲಿ ಪೂರ್ಣಿಮಾ ಅಂದರೆ ಹುಣ್ಣಿಮೆ ತಿಥಿನಲ್ಲಿ ಚಂದ್ರನನ್ನು, ಶಿವನನ್ನು ಮತ್ತು ವಿಷ್ಣುವನ್ನು, ವಿಶೇಷವಾಗಿ ಶ್ರೀ ಸತ್ಯನಾರಾಯಣನನ್ನು ಆರಾಧನೆ ಮಾಡ್ತಕ್ಕಂತಹದ್ದು ಬಹಳ ವಿಶೇಷ ಆಗಿರುತ್ತೆ. ಅದೇ ರೀತಿಯಲ್ಲಿ ಅಮಾವಾಸ್ಯೆ, ಈ ಅಮಾವಾಸ್ಯೆಯಲ್ಲಿ ಪಿತೃದೇವತೆಗಳನ್ನು ಮುಖ್ಯವಾಗಿ ಆರಾಧನೆ ಮಾಡಬೇಕು. ಅದರ ಜೊತೆಗೆ ಶಿವ ಮತ್ತು ವಿಷ್ಣುವನ್ನು ಮತ್ತು ಕಾಲಭೈರವನನ್ನು, ಕಾಲಭೈರವನಿಗೆ ಅಮಾವಾಸ್ಯೆಯಲ್ಲಿ ವಿಶೇಷ ಪೂಜೆಯನ್ನು ನೆರವೇರಿಸ್ತಾರೆ. ಹಾಗಾಗಿ ಈ ಕಾಲಭೈರವನನ್ನು, ಶಿವನನ್ನು, ವಿಷ್ಣುವನ್ನು ಆರಾಧನೆ ಮಾಡತಕ್ಕಂಥದ್ದು ಅಮಾವಾಸ್ಯೆಯಲ್ಲಿ ಬಹಳ ವಿಶೇಷ ಆಗಿರುತ್ತೆ. ಇದು ತಿಥಿಗಳಿಗೆ ಸಂಬಂಧಪಟ್ಟಂತಹ ಒಂದು ಲೆಕ್ಕಾಚಾರ ಆಗಿರುತ್ತೆ. ಇನ್ನು ವಾರಗಳ ಲೆಕ್ಕಾಚಾರ ನೋಡೋಕೆ ಹೋಯಿತು ಅಂದರೆ, ಭಾನುವಾರದ ದಿನ ಯಾವ ದೇವರನ್ನು ಆರಾಧನೆ ಮಾಡಬೇಕು ನಾವು ಅಂದರೆ ಸೂರ್ಯನಾರಾಯಣನನ್ನು ಆರಾಧನೆ ಮಾಡಬೇಕು, ಶಿವ ಮತ್ತು ವಿಷ್ಣುವನ್ನು ಆರಾಧನೆ ಮಾಡಬೇಕು. ಮತ್ತು ವಿಶೇಷವಾಗಿ ಕೆಲವು ಗ್ರಂಥಗಳಲ್ಲಿ ರಾಮೋ ಅವತಾರ ಸೂರ್ಯಸ್ಯ ಅಂತ ಹೇಳುತ್ತೆ, ಅದರಿಂದ ಚಂದ್ರಸ್ಯ ಯದುನಾಯಕ ಅಂತೆಲ್ಲ ಹೇಳ್ಕೊಂಡು ಹೋಗುತ್ತೆ. ರಾಮನನ್ನು ಕೂಡ ಆರಾಧನೆ ಮಾಡ್ತಕ್ಕಂತಹದ್ದು ಸೂಕ್ತ ಆಗಿರುತ್ತೆ. ಮತ್ತು ರಾಮನು ಕೂಡ ಸೂರ್ಯವಂಶದವನೇ ಆಗಿರ್ತಾನೆ, ಇಕ್ಷ್ವಾಕು ವಂಶ ಅಥವಾ ಸೂರ್ಯವಂಶದವನೇ ಆಗಿರ್ತಾನೆ. ಅದರಿಂದ ಆ ಒಂದು ರಾಮನನ್ನು ಕೂಡ ಸೂರ್ಯ, ಶಿವ, ವಿಷ್ಣುವಿನ ಜೊತೆಗೆ ಆರಾಧನೆ ಮಾಡ್ತಕ್ಕಂತಹದ್ದು ವಿಶೇಷ. ಇನ್ನು ಸೋಮವಾರದ ದಿನ ಚಂದ್ರನನ್ನು ಆರಾಧನೆ ಮಾಡ್ತಕ್ಕಂತಹದ್ದು, ಉಮಾಮಹೇಶ್ವರರನ್ನು ಆರಾಧನೆ ಮಾಡ್ತಕ್ಕಂತಹದ್ದು, ಗಂಗೆಯನ್ನು ಆರಾಧನೆ ಮಾಡ್ತಕ್ಕಂತಹದ್ದು, ಕೃಷ್ಣನನ್ನು ಚಂದ್ರಸ್ಯ ಯದುನಾಯಕ ಅಂತ ಹೇಳ್ದಂಗೆ ಕೃಷ್ಣನನ್ನು ಆರಾಧನೆ ಮಾಡ್ತಕ್ಕಂತಹದ್ದು, ಮತ್ತು ಕಾಲಭೈರವನನ್ನು ದಕ್ಷಿಣಾಮೂರ್ತಿಯನ್ನು ಆರಾಧನೆ ಮಾಡ್ತಕ್ಕಂತಹದ್ದು ವಿಶೇಷ ಆಗಿರುತ್ತೆ. ಅದೇ ರೀತಿಯಲ್ಲಿ ಮಂಗಳವಾರದ ದಿನ, ಮಂಗಳವಾರ ಕುಜನನ್ನ ಮತ್ತು ಕೇತುವನ್ನ ಆರಾಧನೆ ಮಾಡ್ತಕ್ಕಂತಹದ್ದು, ಅವುಗಳಿಗೆ ಅಭಿಮಾನಿ ದೇವತೆಗಳಾಗಿರ್ತಕ್ಕಂತಹ ಸುಬ್ರಹ್ಮಣ್ಯನನ್ನ, ದುರ್ಗೆಯನ್ನ, ದೇವಿಯನ್ನ ಮತ್ತು ನರಸಿಂಹಸ್ವಾಮಿಯನ್ನ. ಕುಜ ಅಂದರೆ ಭೂಮಿಯ ಪುತ್ರ ಅಂತ ಅರ್ಥ. ಆ ಭೂಮಿಯನ್ನ ನರಸಿಂಹಸ್ವಾಮಿ ತನ್ನ ವರಾಹ ರೂಪದಲ್ಲಿ ಇದ್ದಾಗ ಆ ವರಾಹವನ್ನು ಕೂಡ ವಿಶೇಷವಾಗಿ ಭೂವರಾಹ ಸ್ವಾಮಿಯನ್ನ ಈ ಒಂದು ಮಂಗಳವಾರದ ದಿನ ಆರಾಧನೆ ಮಾಡ್ತಕ್ಕಂಥದ್ದು ಬಹಳ ವಿಶೇಷ ಆಗಿರುತ್ತೆ. ಇನ್ನು ಬುಧವಾರ, ಈ ಬುಧವಾರದ ದಿನ ಬುಧ ಅಂದರೆ ಈ ಒಂದು ಮರ್ಕ್ಯುರಿ ಅಂತ ನಾವೇನು ಹೇಳ್ತೀವಿ ಪ್ಲಾನೆಟ್ಟು, ಅದು ಬುಧನನ್ನ ಮತ್ತು ಅದಕ್ಕೆ ಅಭಿಮಾನಿ ದೇವತೆ ದೇವತೆಯಾಗಿರ್ತಕ್ಕಂತಹ ವಿಷ್ಣುವನ್ನ ಮತ್ತು ಸರಸ್ವತಿಯನ್ನ ಮತ್ತು ಶ್ರೀರಾಮ ದೇವರನ್ನ, ಯಾಕೆಂದರೆ ರಾಮ ಹುಟ್ಟಿದ್ದೇ ಬುಧವಾರ, ಹಾಗಾಗಿ ಶ್ರೀರಾಮನನ್ನ ನಾವು ಆರಾಧನೆ ಮಾಡತಕ್ಕಂಥದ್ದು ಬಹಳ ವಿಶೇಷ ಆಗಿರುತ್ತೆ. ಇನ್ನು ಗುರುವಾರದ ದಿನ ಬಂತು ಅಂದರೆ ಗುರುವಾರದ ದಿನ ಬೃಹಸ್ಪತಿಯನ್ನ, ಶಿವ ಮತ್ತು ವಿಷ್ಣುವನ್ನ, ಜೊತೆಗೆ ಬ್ರಹ್ಮನನ್ನ, ಹಾಗೇನೆ ದತ್ತಾತ್ರೇಯನನ್ನ ಮತ್ತು ಹಯಗ್ರೀವನನ್ನ ಮತ್ತು ಋಷಿಗಳನ್ನ, ಋಷಿಮುನಿಗಳನ್ನ ಮತ್ತು ಯತಿಗಳು ಅಥವಾ ಗುರು ಹಿರಿಯರು ಯಾರಿರ್ತಾರೆ, ನೀವು ಯಾರನ್ನ ಗುರುಗಳು ಅಥವಾ ಯತಿಗಳು ಅಂತ ನಂಬಿಕೊಂಡಿರ್ತೀರೋ ಅವರನ್ನ ಅಂತ ಹೇಳ್ಕೊಬೋದು ಬೇಕಾದ್ರೆ ನಾನು. ಯಾಕೆಂದರೆ ಈ ಕಲಿಯುಗದಲ್ಲಿ ನೂರಕ್ಕೆ ತೊಂಬತ್ತೈದು, ತೊಂಬತ್ತೆಂಟು, ತೊಂಬತ್ತೊಂಬತ್ತು ಪರ್ಸೆಂಟು ಕೂಡ ಯತಿಗಳು, ಸನ್ಯಾಸಿಗಳು ಎಲ್ಲ ಶಾಸ್ತ್ರದಲ್ಲಿ ಹೇಳಿರೋ ರೀತಿಯಲ್ಲಿ ಸಿಗ್ತಕ್ಕಂಥವ್ರು ವಿರಳಾತಿ ವಿರಳ ಅಂತಲೇ ಹೇಳ್ಬೋದು ನಾವು. ಹಾಗಾಗಿ ಅಂಥವ್ರು ಯಾರಾದ್ರು ಇತ್ತು ಅಂದರೆ ಅಂಥವ್ರನ್ನ ನೀವು ನಿಷ್ಕಲ್ಮಶ ಮನಸ್ಸಿನಿಂದ ಆರಾಧನೆ ಮಾಡ್ತಕ್ಕಂಥದ್ದು ಸೂಕ್ತ. ಅದೇ ರೀತಿಯಲ್ಲಿ ಶುಕ್ರವಾರದ ದಿನ ಶುಕ್ರನನ್ನು ಮತ್ತು ಲಕ್ಷ್ಮೀ ದೇವಿಯನ್ನು ಮತ್ತು ಗಂಗಾದೇವಿಯನ್ನು ಮತ್ತು ದೇವಿಯನ್ನು ಆರಾಧನೆ ಮಾಡ್ತಕ್ಕಂಥದ್ದು ಬಹಳ ವಿಶೇಷ ಆಗಿರುತ್ತೆ. ಇನ್ನು ಶನಿವಾರದ ದಿನ ಶನಿಯನ್ನು ಮತ್ತು ರಾಹುವನ್ನು ಮತ್ತು ಶಿವ, ವಿಷ್ಣು ಮತ್ತು ಬ್ರಹ್ಮನನ್ನು, ದತ್ತಾತ್ರೇಯನನ್ನು ಮತ್ತು ನರಸಿಂಹಸ್ವಾಮಿಯನ್ನು, ನರಸಿಂಹಸ್ವಾಮಿಯ ಅವತಾರ ಎತ್ತಿದ್ದು ಶನಿವಾರದ ದಿನ, ಹಾಗಾಗಿ ನರಸಿಂಹಸ್ವಾಮಿಯನ್ನು ಮತ್ತು ಶ್ರೀನಿವಾಸ ಅಥವಾ ವೆಂಕಟೇಶ್ವರ, ತಿರುಮಲದಲ್ಲಿ ಏನಿರ್ತಕ್ಕಂಥ ವೆಂಕಟೇಶ್ವರನನ್ನು, ಅದೇ ರೀತಿಯಲ್ಲಿ ಈ ಶನಿಯ ದೋಷಗಳನ್ನು ಎಲ್ಲವನ್ನೂ ನಿವಾರಿಸತಕ್ಕಂತಹ ವಿಶೇಷವಾದಂತಹ ಬಲವುಳ್ಳಂತಹ ಆಂಜನೇಯನನ್ನು ಪೂಜೆ ಮಾಡತಕ್ಕಂತಹದ್ದು ಬಹಳ ವಿಶೇಷ ಆಗಿರುತ್ತೆ. ತಿಥಿ ವಾರದ ಲೆಕ್ಕಾಚಾರದಲ್ಲಿ ಇವಿಷ್ಟು ಆಗಿರುತ್ತೆ. ಇನ್ನು ನಕ್ಷತ್ರದ ಲೆಕ್ಕಾಚಾರಕ್ಕೆ ನೋಡಕ್ಕೆ ಹೋಯ್ತು ಅಂದರೆ ಪ್ರತಿದಿನದ ಲೆಕ್ಕಾಚಾರದಲ್ಲಿ ಯಾವ ದಿನ ಅಶ್ವಿನಿ ನಕ್ಷತ್ರ ಇರುತ್ತೆ, ಅಶ್ವಿನಿ ನಕ್ಷತ್ರಕ್ಕೆ ಅಧಿಪತಿಗಳಾಗಿರ್ತಕ್ಕಂಥ ಅಶ್ವಿನಿ ದೇವತೆಗಳನ್ನು ಆರಾಧನೆ ಮಾಡಬೇಕು. ಭರಣಿ ದಿನ ಯಮನನ್ನು ಆರಾಧನೆ ಮಾಡಬೇಕು. ಕೃತ್ತಿಕಾ ದಿನ ಕೃತ್ತಿಕಾ ನಕ್ಷತ್ರ ಯಾವತ್ತು ಇರುತ್ತೆ ಅವತ್ತು ಅಗ್ನಿದೇವನನ್ನ ಮತ್ತೆ ಸುಬ್ರಹ್ಮಣ್ಯನನ್ನು ಆರಾಧನೆ ಮಾಡ್ತಕ್ಕಂಥದ್ದು. ರೋಹಿಣಿ ನಕ್ಷತ್ರದ ದಿನ ಬ್ರಹ್ಮನನ್ನ ಮತ್ತೆ ಕೃಷ್ಣನನ್ನ ಆರಾಧನೆ ಮಾಡ್ತಕ್ಕಂಥದ್ದು. ಮೃಗಶಿರಾ ನಕ್ಷತ್ರದ ದಿನ ಚಂದ್ರನನ್ನ ಮತ್ತೆ ಲಕ್ಷ್ಮಿಯನ್ನ ವಿಶೇಷವಾಗಿ ಆರಾಧನೆ ಮಾಡ್ತಕ್ಕಂಥದ್ದು.
ಆರುದ್ರ ನಕ್ಷತ್ರದ ದಿನ ಈಶ್ವರನನ್ನು ಆರಾಧನೆ ಮಾಡ್ತಕ್ಕಂಥದ್ದು. ಪುನರ್ವಸು ನಕ್ಷತ್ರದ ದಿನ ಅದಿತಿ ಅಂದರೆ ದೇವಮಾತೆಯಾಗಿರ್ತಕ್ಕಂತಹ ಅದಿತಿಯನ್ನು ಆರಾಧನೆ ಮಾಡ್ತಕ್ಕಂಥದ್ದು. ಪುಷ್ಯ ನಕ್ಷತ್ರದ ದಿನ ಬೃಹಸ್ಪತಿಯನ್ನು ಆರಾಧನೆ ಮಾಡ್ತಕ್ಕಂಥದ್ದು. ಆಶ್ಲೇಷ ನಕ್ಷತ್ರದ ದಿನ ನಾಗದೇವತೆಗಳನ್ನ ಸರ್ಪದೇವತೆಗಳನ್ನ ಆರಾಧನೆ ಮಾಡ್ತಕ್ಕಂಥದ್ದು. ಮಘಾ ನಕ್ಷತ್ರದ ದಿನ ಪಿತೃದೇವತೆಗಳನ್ನು ಆರಾಧನೆ ಮಾಡ್ತಕ್ಕಂಥದ್ದು. ಪೂರ್ವ ಫಲ್ಗುಣಿ ಅಂದರೆ ಆಡು ಭಾಷೆಯಲ್ಲಿ ಪುಬ್ಬ ಅಂತ ಏನು ಕರಿತೀವಿ, ಆ ಪುಬ್ಬ ನಕ್ಷತ್ರದ ದಿನ ಭಗನಾಮಕ ಸೂರ್ಯನನ್ನು ಆರಾಧನೆ ಮಾಡ್ತಕ್ಕಂಥದ್ದು. ಉತ್ತರ ಫಲ್ಗುಣಿ ಅಥವಾ ಉತ್ತರ ನಕ್ಷತ್ರದಲ್ಲಿ ಅರಿಯಮ ನಾಮಕ ಸೂರ್ಯನನ್ನು ಆರಾಧನೆ ಮಾಡ್ತಕ್ಕಂಥದ್ದು. ಹಸ್ತ ನಕ್ಷತ್ರದ ದಿನ ಸವಿತೃ ನಾಮಕ ಸೂರ್ಯನನ್ನು ಆರಾಧನೆ ಮಾಡ್ತಕ್ಕಂಥದ್ದು. ಸೂರ್ಯ ಹುಟ್ಟಿರ್ತಕ್ಕಂಥದ್ದು ಹಸ್ತ ನಕ್ಷತ್ರದಲ್ಲಿ ಅಂತ ಶಾಸ್ತ್ರಗಳಲ್ಲಿ ಹೇಳಿದೆ ಕೆಲವು ಕಡೆ. ಚಿತ್ತ ನಕ್ಷತ್ರದಲ್ಲಿ ತ್ವಷ್ಟ ಅಂದರೆ ಈ ವಿಶ್ವಕರ್ಮ ಅಂತ ಏನು ಹೇಳ್ತೀವಿ, ದೇವತೆಗಳ ಶಿಲ್ಪಿ, ಸ್ಕಲ್ಪ್ಟರ್ ಆಫ್ the deities, ಆ ವಿಶ್ವಕರ್ಮನನ್ನ ಆರಾಧನೆ ಮಾಡ್ತಕ್ಕಂಥದ್ದು ಚಿತ್ತ ನಕ್ಷತ್ರದ ದಿನ. ಸ್ವಾತಿ ನಕ್ಷತ್ರದ ದಿನ ವಾಯುವನ್ನ ಮತ್ತೆ ನರಸಿಂಹಸ್ವಾಮಿಯನ್ನ, ಯಾಕೆಂದ್ರೆ ನರಸಿಂಹದೇವರು ಸ್ವಾತಿ ನಕ್ಷತ್ರದಲ್ಲಿ ಅವತರಿಸಿದ್ದು ಆದ್ರಿಂದ, ಪ್ರಾದುರ್ಭಾವ ಆಗಿದ್ದು ಆದ್ರಿಂದ ಸ್ವಾತಿ ನಕ್ಷತ್ರದ ದಿನ ವಾಯುದೇವನನ್ನ ಮತ್ತೆ ನರಸಿಂಹನನ್ನ ಆರಾಧನೆ ಮಾಡ್ತಕ್ಕಂಥದ್ದು. ವಿಶಾಖ ನಕ್ಷತ್ರದ ದಿನ ಇಂದ್ರ ಮತ್ತೆ ಅಗ್ನಿ, ವಿಶಾಖ ನಕ್ಷತ್ರಕ್ಕೆ ಇಂದ್ರಾಗ್ನಿ ದೇವತಾ, ಇದು ಇಂದ್ರ ಮತ್ತೆ ಅಗ್ನಿ ಇಬ್ಬರು ದೇವತೆಗಳು ಆದ್ರಿಂದ ಇಂದ್ರ ಮತ್ತೆ ಅಗ್ನಿಯನ್ನು ಆರಾಧನೆ ಮಾಡ್ತಕ್ಕಂಥದ್ದು. ಅನುರಾಧ ನಕ್ಷತ್ರದ ದಿನ ಮಿತ್ರ ನಾಮಕ ಸೂರ್ಯನನ್ನು ಆರಾಧನೆ ಮಾಡ್ತಕ್ಕಂಥದ್ದು. ಜ್ಯೇಷ್ಠ ನಕ್ಷತ್ರದ ದಿನ ಇಂದ್ರನನ್ನು ಆರಾಧನೆ ಮಾಡ್ತಕ್ಕಂಥದ್ದು. ಮೂಲ ನಕ್ಷತ್ರದ ದಿನ ನಿವೃತ್ತಿಯನ್ನ ಮತ್ತೆ ಸರಸ್ವತಿಯನ್ನ ವಿಶೇಷವಾಗಿ ಆವಾಹನೆ ಅಥವಾ ಆರಾಧನೆ ಮಾಡ್ತಕ್ಕಂಥದ್ದು. ಪೂರ್ವಾಷಾಢ ನಕ್ಷತ್ರದ ದಿನ ವರುಣ ದೇವನನ್ನ, ಶಾಸ್ತ್ರಗಳಲ್ಲಿ ಅದನ್ನು ಶಂಬರ ಅಂತ ಕರೆದಿದೆ, ಅಂದ್ರೆ ವರುಣನನ್ನ ಆರಾಧನೆ ಮಾಡ್ತಕ್ಕಂಥದ್ದು. ಉತ್ತರಾಷಾಢ ನಕ್ಷತ್ರದ ದಿನ ವಿಶ್ವೇ ದೇವತೆಗಳನ್ನ ಆರಾಧನೆ ಮಾಡ್ತಕ್ಕಂಥದ್ದು. ಅದೇ ರೀತಿಯಲ್ಲಿ ಅಭಿಜಿತ್ ನಕ್ಷತ್ರ ಅಂದ್ರೆ ಉತ್ತರಾಷಾಢ ನಕ್ಷತ್ರದ ಕಡೇ ಭಾಗ, ಕೆಲವರು ಶ್ರವಣ ನಕ್ಷತ್ರದ ಮೊದಲನೇ ಸ್ವಲ್ಪ ಭಾಗ ಅಂತ ಕೂಡ ಹೇಳ್ತಾರೆ. ಒಟ್ಟಿನಲ್ಲಿ ಆ ಅಭಿಜಿತ್ ನಕ್ಷತ್ರದಲ್ಲಿ ವಿಧಿಯನ್ನ ಅಂದ್ರೆ ಬ್ರಹ್ಮನನ್ನ ಆರಾಧನೆ ಮಾಡ್ತಕ್ಕಂಥದ್ದು. ಶ್ರವಣ ನಕ್ಷತ್ರದ ದಿನ ಮಹಾವಿಷ್ಣುವನ್ನ ಆರಾಧನೆ ಮಾಡ್ತಕ್ಕಂಥದ್ದು. ಧನಿಷ್ಠ ನಕ್ಷತ್ರದ ದಿನ ಅಷ್ಟವಸುಗಳನ್ನ ಮತ್ತೆ ಅಷ್ಟವಸುಗಳ ಪ್ರಸೂತಿ ಅಂದ್ರೆ ತಾಯಿಯಾದಿದ್ದ ಆಗಿದ್ದಂತಹ ಗಂಗಾದೇವಿಯನ್ನ ಆರಾಧನೆ ಮಾಡ್ತಕ್ಕಂಥದ್ದು. ಶತಭಿಷ ನಕ್ಷತ್ರದ ದಿನ ವರುಣದೇವನನ್ನು ಆರಾಧನೆ ಮಾಡ್ತಕ್ಕಂಥದ್ದು. ಪೂರ್ವಾಭಾದ್ರ ನಕ್ಷತ್ರದ ದಿನ ಅಜಯ್ ಕಪಾತ್ ಅಂದ್ರೆ ಕೆಲವರು ಸೂರ್ಯ ಅಂತ ಹೇಳಿದ್ರೆ ಕೆಲವರು ವಿಶ್ವ ಶಿವ ಅಂತಾರೆ, ಒಟ್ಟಿನಲ್ಲಿ ಅಜಯ್ ಕಪಾತ್ ಅಂದ್ರೆ ಸೂರ್ಯ ಅಂತ ಇಲ್ಲಿ ತಗೊಂಡಿದ್ದಾರೆ, ಅದರಿಂದ ಸೂರ್ಯನನ್ನು ಆರಾಧನೆ ಮಾಡ್ತಕ್ಕಂಥದ್ದು. ಉತ್ತರಾಭಾದ್ರ ನಕ್ಷತ್ರದ ದಿನ ಅಹಿರ್ಬುದ್ನ್ಯ ಅಂದ್ರೆ ಈಶ್ವರನನ್ನು ಆರಾಧನೆ ಮಾಡ್ತಕ್ಕಂಥದ್ದು. ಮತ್ತೆ ರೇವತಿ ನಕ್ಷತ್ರದ ದಿನ ಪೂಷಾ ನಾಮಕ ಸೂರ್ಯನನ್ನ ಆರಾಧನೆ ಮಾಡ್ತಕ್ಕಂಥದ್ದು ಅನ್ನೋದು ಬಹಳ ಮುಖ್ಯವಾಗಿ ಗೊತ್ತಾಗುತ್ತೆ. ಇನ್ನು ತಿಥಿ ವಾರ ನಕ್ಷತ್ರ ಆಯಿತು. ಯೋಗಗಳ ಬಗ್ಗೆ ಹೇಳ್ತೀನಿ. ಯೋಗಗಳ ಬಗ್ಗೆ ತುಂಬಾ ಗ್ರಂಥಗಳಲ್ಲಿ ಹೇಳಿಲ್ಲ, ಯಾವುದೋ ಒಂದು ಎರಡು ಮೂರು ಗ್ರಂಥಗಳಲ್ಲಿ ನಾನು ಸುಮಾರು ನೂರಾರು ಗ್ರಂಥಗಳು ಮೂಲ ಗ್ರಂಥಗಳನ್ನು ಹುಡುಕಿಯೋದ್ರೊಳಗೆ ಕೆಲವು ಕಡೆ ಸಿಕ್ಕಿರ್ತಕ್ಕಂಥದ್ದು. ವಿಷ್ಕಂಭ ನಾಮಯೋಗ, ವಿಷ್ಕಂಭ ನಾಮಯೋಗಕ್ಕೆ ಅಧಿಪತಿ ಯಮ, ಹಾಗಾಗಿ ಯಮನನ್ನು ಆರಾಧನೆ ಮಾಡ್ತಕ್ಕಂಥದ್ದು. ಪ್ರೀತಿ ನಾಮಯೋಗ, ಅದಕ್ಕೆ ವಿಷ್ಣು ಅಧಿಪತಿ, ವಿಷ್ಣುವನ್ನು ಆರಾಧನೆ ಮಾಡ್ತಕ್ಕಂಥದ್ದು. ಆಯುಷ್ಮಾನ್ ಯೋಗಕ್ಕೆ ಚಂದ್ರನನ್ನು ಆರಾಧನೆ ಮಾಡಿದವು. ಸೌಭಾಗ್ಯ ನಾಮಯೋಗಕ್ಕೆ ಬ್ರಹ್ಮನನ್ನು ಆರಾಧನೆ ಮಾಡ್ತಕ್ಕಂಥದ್ದು. ಶೋಭನ ನಾಮಯೋಗಕ್ಕೆ ಬೃಹಸ್ಪತಿಯನ್ನು ಆರಾಧನೆ ಮಾಡ್ತಕ್ಕಂಥದ್ದು. ಅತಿಗಂಡ ನಾಮಯೋಗಕ್ಕೆ ಚಂದ್ರನನ್ನು ಆರಾಧನೆ ಮಾಡ್ತಕ್ಕಂಥದ್ದು. ಸುಕರ್ಮ ಯೋಗಕ್ಕೆ ಇಂದ್ರನನ್ನು ಆರಾಧನೆ ಮಾಡ್ತಕ್ಕಂಥದ್ದು. ಧೃತಿ ಯೋಗಕ್ಕೆ ಜಲ ಅಂದರೆ ವರುಣದೇವನನ್ನು ಆರಾಧನೆ ಮಾಡ್ತಕ್ಕಂಥದ್ದು. ಶೂಲ ಯೋಗಕ್ಕೆ ಸರ್ಪ ನಾಗದೇವತೆಗಳನ್ನು ಆರಾಧನೆ ಮಾಡ್ತಕ್ಕಂಥದ್ದು. ಗಂಡ ಯೋಗಕ್ಕೆ ಅಗ್ನಿಯನ್ನು ಆರಾಧನೆ ಮಾಡ್ತಕ್ಕಂಥದ್ದು. ವೃದ್ಧಿ ಯೋಗಕ್ಕೆ ಸೂರ್ಯನನ್ನು ಆರಾಧನೆ ಮಾಡ್ತಕ್ಕಂಥದ್ದು. ಧ್ರುವ ಯೋಗಕ್ಕೆ ಭೂಮಿಯನ್ನು ಆರಾಧನೆ ಮಾಡ್ತಕ್ಕಂಥದ್ದು. ವ್ಯಾಘಾತ ಯೋಗಕ್ಕೆ ವಾಯುದೇವನನ್ನು ಆರಾಧನೆ ಮಾಡ್ತಕ್ಕಂಥದ್ದು. ಹರ್ಷಣ ಯೋಗಕ್ಕೆ ಭಗನಾಮಕ ಸೂರ್ಯನನ್ನು ಆರಾಧನೆ ಮಾಡ್ತಕ್ಕಂಥದ್ದು. ವಜ್ರ ಯೋಗಕ್ಕೆ ವರುಣದೇವನನ್ನು ಆರಾಧನೆ ಮಾಡ್ತಕ್ಕಂಥದ್ದು. ಸಿದ್ಧಿಯೋಗಕ್ಕೆ ಗಣಪತಿಯನ್ನು ಆರಾಧನೆ ಮಾಡ್ತಕ್ಕಂಥದ್ದು. ಈ ಸಿದ್ಧಿಯೋಗ ಯಾವತ್ತು ಇರುತ್ತೆ ಅವತ್ತು ತಿಥಿ ವಾರ ನಕ್ಷತ್ರ ಚೆನ್ನಾಗಿ ಸೇರಿತ್ತು ಅಂದರೆ ಅವತ್ತು ವಿದ್ಯೆಯನ್ನು ಪ್ರಾರಂಭ ಮಾಡಿದ್ರೆ ಸಿದ್ಧಿ ಆಗುತ್ತೆ ಅಂತ ಕೂಡ ಹೇಳ್ತಾರೆ. ಇದು ಒಂದು ವಿಶೇಷ. ವ್ಯತಿಪಾತ ಯೋಗಕ್ಕೆ ರುದ್ರನನ್ನ ಆರಾಧನೆ ಮಾಡ್ತಕ್ಕಂಥದ್ದು. ಮತ್ತು ವರಿಯಾನ್ ಯೋಗಕ್ಕೆ ಕುಬೇರನನ್ನು ಆರಾಧನೆ ಮಾಡ್ತಕ್ಕಂಥದ್ದು. ಎಲ್ಲ ರೀತಿಯ ವ್ಯಾಪಾರವನ್ನು ಪ್ರಾರಂಭ ಮಾಡೋದಕ್ಕೆ ವರಿಯಾನ್ ಯೋಗ ಬಹಳ ವಿಶೇಷ, ಯಾಕೆಂದರೆ ಕುಬೇರ ಅಧಿಪತಿ ಅದಕ್ಕೆ ಅನುಕೂಲ ಆಗತ್ತೆ. ಪರಿಘ ಯೋಗ, ಅದಕ್ಕೆ ಪರಿಘ ಯೋಗಕ್ಕೆ ವಿಶ್ವಕರ್ಮನನ್ನು ಆರಾಧನೆ ಮಾಡ್ತಕ್ಕಂಥದ್ದು. ಶಿವಯೋಗಕ್ಕೆ ಮಿತ್ರ ನಾಮಕ ಸೂರ್ಯನನ್ನು ಆರಾಧನೆ ಮಾಡ್ತಕ್ಕಂಥದ್ದು. ಸಿದ್ಧಯೋಗಕ್ಕೆ ಸ್ಕಂದನನ್ನ ಸುಬ್ರಹ್ಮಣ್ಯನನ್ನು ಆರಾಧನೆ ಮಾಡ್ತಕ್ಕಂಥದ್ದು. ಸಾಧ್ಯ ಯೋಗಕ್ಕೆ ಸಾವಿತ್ರಿ ದೇವಿಯನ್ನು ಅಂದರೆ ಸರಸ್ವತಿಯನ್ನು ಆರಾಧನೆ ಮಾಡ್ತಕ್ಕಂಥದ್ದು. ಶುಭ ಯೋಗಕ್ಕೆ ಲಕ್ಷ್ಮಿಯನ್ನು ಆರಾಧನೆ ಮಾಡ್ತಕ್ಕಂಥದ್ದು. ಶುಕ್ಲ ಯೋಗಕ್ಕೆ ಗೌರಿಯನ್ನು ಆರಾಧನೆ ಮಾಡ್ತಕ್ಕಂಥದ್ದು. ಬ್ರಹ್ಮಯೋಗಕ್ಕೆ ಅಶ್ವಿನಿ ಕುಮಾರರನ್ನು ಆರಾಧನೆ ಮಾಡ್ತಕ್ಕಂಥದ್ದು. ಐಂದ್ರ ಯೋಗಕ್ಕೆ ಪಿತೃದೇವತೆಗಳನ್ನು ಆರಾಧನೆ ಮಾಡ್ತಕ್ಕಂಥದ್ದು. ಮತ್ತು ಕಡೆಯದಾದಂತಹ ವೈಧೃತಿ ಯೋಗಕ್ಕೆ ದಿತಿ ಅಂದರೆ ರಾಕ್ಷಸರ ತಾಯಿ, ಕಶ್ಯಪನ ಹೆಂಡತಿ ದಿತಿ, ಅದಿತಿ, ಅದಿತಿ ದೇವತ ಮಾತ, ದಿತಿ ಅನ್ನೋಳು ದೈತ್ಯ ಮಾತ. ಹಾಗಾಗಿ ಈ ದಿತಿಯನ್ನು ಆರಾಧನೆ ಮಾಡ್ತಕ್ಕಂಥದ್ದು. ಯಾವ ದಿನ ವೈಧೃತಿ ಮತ್ತು ವ್ಯತಿಪಾತ ಇರುತ್ತೆ ಅವತ್ತು ಯಾವುದೇ ಶುಭ ಕೆಲಸಗಳನ್ನು ಮಾಡೋ ಹಾಗಿಲ್ಲ. ಆ ವೈಧೃತಿ ಮತ್ತು ವ್ಯತಿಪಾತ ಎರಡನ್ನೂ ಸೇರಿ ಧರ್ಮಶಾಸ್ತ್ರದಲ್ಲಿ ಮಹಾಪಾತ ಅಂತ ಕರೀತಾರೆ. ಯಸ್ಮಿನ್ ದಿನೇ ಮಹಾಪಾತಃ ತದ್ದಿನಂ ವರ್ಜಯೇದ್ ಬುಧಃ ಅಂತ ಧರ್ಮಶಾಸ್ತ್ರ ಹೇಳುತ್ತೆ. ಯಾವ ದಿನದಲ್ಲಿ ವೈಧೃತಿ ಅಥವಾ ವ್ಯತಿಪಾತ ಇರುತ್ತೆ ಅವತ್ತಿನ ದಿನ ಯಾವುದೇ ಶುಭ ಕೆಲಸಗಳನ್ನು, ಯಾವುದು ಅದು ಎಕ್ಸೆಪ್ಷನ್ ಯಾವುದೂ ಇಲ್ಲ, ನಾಮಕರಣ ಕೂಡ ಎಕ್ಸೆಪ್ಷನ್ ಇಲ್ಲ, ನೀವು ಮಾಡೋ ಹಾಗೆ ಇಲ್ಲ. ಯಾಕೆ ಅಂದರೆ ಅವತ್ತು ಷಣ್ಣವತಿ ಶ್ರಾದ್ದಗಳಲ್ಲಿ ಶ್ರಾದ್ದ ಮಾಡ್ತಕ್ಕಂತಹದ್ದು ಅಥವಾ ತರ್ಪಣ ಬಿಡ್ತಕ್ಕಂತಹ ದಿನ ಆಗಿರುತ್ತೆ ವೈಧೃತಿ ಅಥವಾ ವ್ಯತಿಪಾತ. ಸಾಮಾನ್ಯವಾಗಿ ನಿಮಗೆ ಈ ಸಣ್ಣ ಪುಟ್ಟ ಜ್ಯೋತಿಷಿಗಳೆಲ್ಲಾನು ಈ ವೈದ್ಯುತಿ ವ್ಯತಿಪಾತನೆಲ್ಲ ನೋಡೋದೇ ಇಲ್ಲ, ಅವರಿಗೆ ಧರ್ಮಶಾಸ್ತ್ರ ಗೊತ್ತೇ ಇರೋದಿಲ್ಲ. ನೂರಕ್ಕೆ ತೊಂಬತ್ತೊಂಬತ್ತು ಪರ್ಸೆಂಟ್ ಜನ ಜ್ಯೋತಿಷಿಗಳಿಗೆ ಧರ್ಮಶಾಸ್ತ್ರ ಆಳವಾಗಿ ಗೊತ್ತಿರೋದಿಲ್ಲ. ಆದ್ದರಿಂದ ಅವರುಗಳು ಈ ವೈಧೃತಿ ಅಥವಾ ವ್ಯತಿಪಾತದ ದಿನ ಈ ಒಂದು ಮುಹೂರ್ತವನ್ನು ಇಟ್ಟಿರ್ತಾರೆ. ಮೊನ್ನೆ ಗುರುವಾರನೂ ಕೂಡ ಮೇ ಮೂವತ್ತು ಎಷ್ಟೋ ಜನ ಇಟ್ಟಿದ್ರು, ಆದರೆ ಅವತ್ತು ಏನಂತಾರೆ ವೈದ್ಯುತಿ ಯೋಗ ಆಗಿತ್ತು. ಹಾಗೆ ಇದು ಯೋಗಗಳ ಒಂದು ಲೆಕ್ಕಾಚಾರ ಪ್ರತಿದಿನದ. ಅದೇ ರೀತಿಯಲ್ಲಿ ಪ್ರತಿದಿನದ ಕರಣಗಳ ಲೆಕ್ಕಾಚಾರಕ್ಕೆ ಬರ್ತಾ ಇದ್ದೀನಿ. ಈ ಕರಣಗಳ ಲೆಕ್ಕಾಚಾರಕ್ಕೆ ಬಂದಾಗ ಇಡೀ ಜ್ಯೋತಿಷಾಸ್ತ್ರ ಗ್ರಂಥಗಳಲ್ಲಿ ನೂರಕ್ಕೆ ತೊಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತು ಪರ್ಸೆಂಟ್ ಗ್ರಂಥಗಳಲ್ಲಿ ಕರಣದ ಅಧಿದೇವತೆಗಳ ಬಗ್ಗೆ ಅಥವಾ ಅಭಿಮಾನಿ ದೇವತೆಗಳ ಬಗ್ಗೆ ಹೇಳಿಲ್ಲ. ನಾನು ಸುಮಾರು ಇಪ್ಪತ್ತು ವರ್ಷಗಳ ಮೇಲೆ ರಿಸರ್ಚ್ ಮಾಡ್ತಾ ಇದ್ದಾಗ ಇತ್ತೀಚೆಗೆ ಈಗೊಂದು ಮೂರ್ನಾಲ್ಕು ವರ್ಷದ ಕೆಳಗೆ, ಒಂದು ನಾಲ್ಕೈದು ವರ್ಷದ ಕೆಳಗೆ, ಟೂ ತೌಸಂಡ್ ನೈನ್ಟೀನಲ್ಲಿ ಒಂದು ಐದು ವರ್ಷದ ಕೆಳಗೆ ನನಗೆ ಇದಕ್ಕೆ ಒಂದು ಆಧಾರ. ಯಾಕೆಂದರೆ ನಾನು ಎಲ್ಲ ಗ್ರಂಥಗಳನ್ನು ವಾರಣಾಸಿಯಿಂದ ತರಿಸ್ತೀನಿ, ಮೂಲ ಗ್ರಂಥಗಳನ್ನು. ಆದ್ದರಿಂದ ಅದರೊಳಗೆ ಒಂದು ಗ್ರಂಥದಲ್ಲಿ ನನಗೆ ಸಿಕ್ಕಿರ್ತಕ್ಕಂಥದ್ದು, ನೀವು ಯಾವುದೇ ಜ್ಯೋತಿಷಿಗಳನ್ನು ಕೇಳಿ, ಇವಾಗ ನಾನು ವಿಡಿಯೋ ಮಾಡಿದ್ಮೇಲೆ ಅವ್ರು ಕಾಪಿ ಮಾಡ್ಕೊಂಡು ಮಾಡ್ಬೋದೇ ಹೊರತು ಕರಣಗಳಿಗೆ ಅಧಿಪತಿಗಳು ಯಾರು ಅಂತ ಕೇಳಿದ್ರೆ ಖಂಡಿತವಾಗಲೂ ಯಾರೂ ಹೇಳೋದಿಲ್ಲ ಅನ್ನೋದನ್ನು ಘಂಟಾಘೋಷವಾಗಿ ಹೇಳ್ತೀನಿ ನಾನು. ಈಗ ನಾನು ಹೇಳ್ತಾ ಇದ್ದೀನಿ ಕರಣಗಳಿಗೆ ಅಧಿಪತಿಗಳು ಶಾಸ್ತ್ರೋಕ್ತವಾಗಿ ಇರ್ತಕ್ಕಂಥದ್ದು, ಮುಹೂರ್ತ ಶಾಸ್ತ್ರದ ಯಾವುದೋ ಒಂದು ಗ್ರಂಥದಲ್ಲಿ ಹೇಳಿರ್ತಕ್ಕಂಥದ್ದು. ಭವಕರಣಕ್ಕೆ ಅಧಿಪತಿ ಬಂದು ಇಂದ್ರ, ಬಾಲವಕರಣಕ್ಕೆ ಬ್ರಹ್ಮ, ಕೌಲವಕರಣಕ್ಕೆ ಮಿತ್ರನಾಮಕ ಸೂರ್ಯ, ತೈತಿಲ ಕರಣಕ್ಕೆ ವಿಶ್ವಕರ್ಮ, ಗರಜೆ ಅಥವಾ ಗರ ಕರಣಕ್ಕೆ ಭೂಮಿ ಅಥವಾ ಭೂದೇವಿ, ವಣಿಕ್ ಕರಣಕ್ಕೆ ಲಕ್ಷ್ಮಿ. ಯಾವುದೇ ಶುಭ ಕೆಲಸವನ್ನು ಅಥವಾ ವಿಶೇಷವಾಗಿ ವ್ಯಾಪಾರವನ್ನು ಪ್ರಾರಂಭ ಮಾಡಬೇಕು ಅಂದರೆ ವಣಿಕ್ ಕರದ ಕರಣದಲ್ಲಿ ಪ್ರಾರಂಭ ಮಾಡಬೇಕು. ನಿಮಗೆ ಯಾವಾಗಲೂ ವರ್ಷಕ್ಕೆ ಒಂದೋ ಎರಡೋ ಸತಿ ಈ ಒಂದು ವರಿಯಾನ ಯೋಗ ಮತ್ತು ವಣಿಕರಣ ಎರಡೂ ಸೇರುವಂತಹ ಪಾಸಿಬಿಲಿಟೀಸು ಇರುತ್ತೆ. ವರ್ಷದಲ್ಲಿ ಒಂದು ಸತಿ ಸೇರ್ಲೂಬೋದು, ಸೇರ್ದೇನೆ ಇರ್ಬೋದು. ಅದು ಯಾವಾಗ ಸೇರುತ್ತೆ ಅವಾಗ ಮಾಡಿದ್ರೆ ನಿಮಗೆ ಮಹಾಧನ ಯೋಗ ಪ್ರಾಪ್ತಿ. ಹಾಗೆ ವಣಿಕರಣ. ಅದಾದಮೇಲೆ ವಿಷ್ಟಿ ಅಂತ ಕರಿತೀವಿ ಧರ್ಮಶಾಸ್ತ್ರದಲ್ಲಿ, ಅದು ಭದ್ರಾಕರಣ ಅಂತ. ಭದ್ರಾಕರಣದಿಂದ ಯಾವುದೇ ಶುಭ ಕೆಲಸವನ್ನು ಮಾಡಬಾರ್ದು ಅಂತ ಧರ್ಮಶಾಸ್ತ್ರ ಬಹಳ ಸ್ಪಷ್ಟವಾಗಿ ಹೇಳಿದೆ. ಭದ್ರಾಕರಣ, ಅದಕ್ಕೆ ಅಧಿಪತಿ ಬಂದು ಯಮ. ಆಮೇಲೆ ಶಕುನಿ ಅಂತ. ಈ ಶಕುನಿ ಚತುಷ್ಪಾತ್ ನಾಗವಾನ್ ಕಿಂಸ್ತುಗ್ನ ಅನ್ನೋದು ಅಮಾವಾಸ್ಯೆಗೆ ಎರಡು ಅಥವಾ ಮೂರು ದಿನಗಳ ಒಳಗೆ ಬರ್ತಕ್ಕಂಥದ್ದು. ಅಮಾವಾಸ್ಯೆ ಹಿಂದಿನ ದಿನ ಬರುತ್ತೆ ಸಾಮಾನ್ಯ. ಶಕುನಿ, ಚತುಷ್ಪಾತ್, ನಾಗವಾನ್, ಕಿಂಸ್ತುಗ್ನ ಅಮಾವಾಸ್ಯೆ ಹಿಂದಿನ ಚತುರ್ದಶಿ ದಿನ, ಅಮಾವಾಸ್ಯೆ ದಿನ, ಈ ನಾಲ್ಕು ಬರ್ತಕ್ಕಂಥದ್ದು. ಹಾಗಾಗಿ ಈ ನಾಲ್ಕರಲ್ಲೂ ಕೂಡ ಯಾವುದೇ ಶುಭ ಕೆಲಸವನ್ನು ಮಾಡೋ ಹಾಗಿಲ್ಲ. ಶಕುನೀಕರಣಕ್ಕೆ ಅಧಿಪತಿ ಬಂದು ಕಲಿಪುರುಷ, ಚತುಷ್ಪಾತ ಕರಣಕ್ಕೆ ಅಧಿಪತಿ ಬಂದು ರುದ್ರ, ಆಮೇಲೆ ನಾಗವಾನ್ ಕರಣಕ್ಕೆ ಸರ್ಪ ಅಥವಾ ನಾಗದೇವತೆಗಳು, ಕಿಂಸ್ತುಗ್ನ ಕರಣಕ್ಕೆ ಮರುದ್ ಗಣಗಳು, ಮರುತ್ ಅಂತ ಒಂದಷ್ಟು ಗಣಗಳಿದ್ದಾರೆ, ದೇವಗಣಗಳು ಅವರು. ಇದಿಷ್ಟು ಕರಣಗಳ ಅಧಿಪತಿ. ಹಾಗಾಗಿ ಈ ಇಷ್ಟು ತಿಥಿ, ವಾರ, ನಕ್ಷತ್ರ, ಯೋಗ, ಕರಣ ಅಂತ ಏನು ನಾನು ಬಹಳ ಡಿಟೇಲ್ ಆಗಿ ಸುದೀರ್ಘವಾಗಿ ಹೇಳಿದ್ದೀನಿ, ಇದನ್ನ ನೀವು ಪ್ರತಿದಿನ ಆರಾಧನೆ ಮಾಡ್ತಕ್ಕಂಥದ್ದು. ಯಾವ ತಿಥಿ ಬಂದಿದೆ, ಯಾವ ವಾರ ಬಂದಿದೆ, ಯಾವ ನಕ್ಷತ್ರ ಬಂದಿದೆ, ಯಾವ ಯೋಗ ಬಂದಿದೆ, ಯಾವ ಕರಣ ಬಂದಿದೆ, ಇದನ್ನ ನೀವು ಪ್ರತಿದಿನ ಆ ಆ ತಿಥಿ, ವಾರ, ನಕ್ಷತ್ರ, ಯೋಗ, ಕರಣಗಳ ಅಧಿಪತಿಗಳನ್ನ ಆವಾಹನೆ ಮಾಡೋದು, ಆ ಮತ್ತೆ ಆರಾಧನೆ ಮಾಡ್ತಕ್ಕಂಥದ್ದು, ಪೂಜೆ ಮಾಡ್ತಕ್ಕಂಥದ್ದು ಬಹಳ ವಿಶೇಷ ಆಗಿರುತ್ತೆ. ಇನ್ನು ಎರಡನೇ ಪ್ರಶ್ನೆ ಇವ್ರು ತಗೊಂಡಿರೋದೇನು ಅಂದ್ರೆ, ಹೇಗೆ ಆರಾಧನೆ ಮಾಡಬೇಕು ಅಂತ. ನಾನು ಎಷ್ಟೇ ವಿಡಿಯೋ ಮಾಡಲಿ, ಆಡಿಯೋ ಮಾಡಲಿ, ಹೇಗೆ ಆರಾಧನೆ ಮಾಡಬೇಕು ಅನ್ನೋದನ್ನು ಇದುವರೆಗೂ ಯಾರಿಗೂ ಹೇಳಿಲ್ಲ, ನಾನು ಹೇಳೋಕ್ಕೂ ಹೋಗೋದಿಲ್ಲ. ಯಾಕೆ ಅಂದರೆ ಹೇಗೆ ಅನ್ನೋದನ್ನು ನಾವು ಪ್ರಶ್ನೆ ಮಾಡಿದಾಗ ಅಲ್ಲಿ ಮುಖ್ಯವಾಗಿ ಕೆಲವು ವಿಧಗಳಿರುತ್ತೆ. ವೇದೋಕ್ತ, ಅದು ಬಿಟ್ಟರೆ ಪುರಾಣೋಕ್ತ ಅಥವಾ ತಂತ್ರೋಕ್ತ, ಹೀಗೆಲ್ಲ ಇರುತ್ತೆ. ನಿಮಗೆ ನಾನು ಈ ಥರ ಟೆಕ್ನಿಕಲ್ಲಾಗಿ ಮಾತಾಡಿದ್ರೆ ಅದು ಏನು ಅಂತಲೇ ಅರ್ಥವಾಗಲ್ಲ. ಹಾಗಾಗಿ ಏನಾಗುತ್ತೆ ಅಂದರೆ, ಇವಾಗ ವೇದೋಕ್ತದಲ್ಲಿ ಅಂತ ಹೇಳಿದಾಗ ನಾನು ವೇದೋಕ್ತದ ಕೆಲವು ವಿಚಾರಗಳಿರುತ್ತೆ, ಮತ್ತು ವೇದೋಕ್ತದಲ್ಲಿ ಕೆಲವು ಬೀಜಾಕ್ಷರ ಮಂತ್ರಗಳು ಕೂಡ ಇದೆ, ಶ್ರುತಿ ಸ್ಮೃತಿ ಪ್ರಮಾಣಗಳಲ್ಲಿ ಇರ್ತಕ್ಕಂಥದ್ದು. ಅದನ್ನೆಲ್ಲವನ್ನೂ ಕೂಡ ನಾನು ನಾನು ಹೊರಗಡೆ ಪ್ರಪಂಚಕ್ಕೆ ಹಾಗೆ ಡೈರೆಕ್ಟಾಗಿ ಕೊಡೋದಿಲ್ಲ. ಹಾಗಾಗಿ ಏನಾಗುತ್ತೆ ಅಂದರೆ, ನಿಮಗೆ ಯಾವ ರೀತಿ ಆರಾಧನೆ ಮಾಡೋಕ್ಕೆ ಬರುತ್ತೆ, ನಿಮಗೆ ಒಂದು ಅಷ್ಟೋತ್ತರ ಹೇಳ್ಕೊಳಕ್ಕೆ ಬರುತ್ತಾ ಅಷ್ಟೋತ್ತರ ಹೇಳ್ಕೊಳ್ಳಿ, ಸಹಸ್ರನಾಮ ಪಾರಾಯಣ ಮಾಡೋಕ್ಕೆ ಬರುತ್ತಾ ಸಹಸ್ರನಾಮ ಪಾರಾಯಣ ಮಾಡಿ, ಅಥವಾ ದೇವಿ ಸ್ತೋತ್ರವನ್ನೇ ಆಗಲಿ, ದಾರಿದ್ರ್ಯ ದಹನ ಶಿವ ಸ್ತೋತ್ರ ಆಗಲಿ, ಅಥವಾ ದುರ್ಗಾ ಸ್ತೋತ್ರ ಆಗಲಿ, ಅಥವಾ ಸರಸ್ವತಿ ಕವಚ ಆಗಲಿ, ಸರಸ್ವತಿ ಸ್ತೋತ್ರ ಆಗಲಿ, ವಿನಾಯಕ ಸ್ತೋತ್ರ ಆಗಲಿ, ಅಥವಾ ಕಾಲಭೈರವ ಅಷ್ಟಕ ಆಗಲಿ, ಈ ಥರ ಒಂದೊಂದು ದೇವತೆಗಳಿಗೆ ಒಂದೊಂದು ಸ್ತೋತ್ರಗಳು, ಅಷ್ಟೋತ್ತರಗಳು, ಸಹಸ್ರನಾಮಗಳು, ಈ ಥರ ಎಲ್ಲ ಏನೋ ಒಂದು ಸ್ತೋತ್ರಗಳು ಇದ್ದೇ ಇರುತ್ತೆ. ನಿಮಗೆ ಯಾವ ರೀತಿ ಬರುತ್ತೋ ಆ ರೀತಿ ನೀವು ಆರಾಧನೆ ಮಾಡ್ತಕ್ಕಂಥದ್ದು ಸೂಕ್ತ. ನೀವು ಆರಾಧನೆ ಅಥವಾ ಪೂಜೆ ಮಾಡ್ತಕ್ಕಂತಹ ಕಾಲದಲ್ಲಿ ನಿಮಗೆ ಯಾವುದೇ ಆಡಂಬರ ಇಲ್ಲದೆ ನಿಷ್ಕಲ್ಮಶವಾದಂತಹ ಪವಿತ್ರವಾದಂತಹ ಭಕ್ತಿ ಮನಸ್ಸು ಇರಬೇಕು, ವೈರಾಗ್ಯ ಇರಬೇಕು, ಭಗವಂತನಲ್ಲಿ ನಿಮ್ಮ ಮನಸ್ಸು ತಲ್ಲೀನವಾಗಿರಬೇಕು. ಇದು ಬಹಳ ಇಂಪಾರ್ಟೆಂಟ್. ಈ ರೀತಿಯಾಗಿ ನೀವು ಆರಾಧನೆ ಮಾಡೋದ್ರಿಂದ ಭಗವಂತ ಒಲಿತಾನೆ ಹೊರತು ಬೇರೆ ಆಡಂಬರಗಳನ್ನು, ಅಂದರೆ ಇವತ್ತಿನ ಲೈಫ್ ಸ್ಟೈಲಲ್ಲಿ ಶೋ ಆಫ್ಗೋಸ್ಕರ ಕೆಲವರು ಪೂಜೆಗಳನ್ನು ಮಾಡ್ತಾರಲ್ಲ, ನಮ್ಮಲ್ಲಿ ಕಾರ್ ತೊಗೊಂಡಿದ್ದೀವಿ, ನಮ್ಮಲ್ಲಿ ಇನ್ನೇನೋ ತೊಗೊಂಡಿದ್ದೀವಿ, ಅದನ್ನ ಜನ ಬಂದು ನೋಡಲಿ ಅಂತ ಪೂಜೆ ಮಾಡ್ತಾರಲ್ಲ, ಅದು ತಾಮಸಿಕ ಅಥವಾ ರಾಜಸಿಕ ಗುಣಗಳಿಗೆ ಸೇರ್ತಕ್ಕಂಥದ್ದು. ಅಂಥದನ್ನು ಬಿಟ್ಟು ಸಾತ್ವಿಕ ಒಂದು ಪೂಜೆಯನ್ನು ನೀವು ಮಾಡ್ತಕ್ಕಂಥದ್ದು ಬಹಳ ವಿಶೇಷ ಆಗಿರುತ್ತೆ. ಮತ್ತು ಈ ಯಾವುದೇ ಒಂದು ಆರಾಧನೆಯನ್ನು ಮಾಡಬೇಕಾದ್ರೆ ನೀವು ನಿಮ್ಮ ಕೈಲಿ ಏನಾಗುತ್ತೋ, ನಿಮ್ಗೆ ಏನು ಹೇಳ್ಕೊಳಕ್ಕೆ ಬರಲ್ಲ ಅಂದರೆ ಅಕಸ್ಮಾತು ದೇವಸ್ಥಾನಕ್ಕೆ ಯಾವ್ಯಾವ ದೇವತೆಗಳನ್ನ ನಾನು ಹೇಳಿದ್ದೀನಿ ಅದು, ಅಥವಾ ನಿಮ್ಮ ಅಭಿಮಾನಿ ದೇವತೆ, ನಿಮ್ಮ ಮನೋಭಿಮಾನಿ ದೇವತೆ ಯಾವುದಿರುತ್ತೆ, ನೀವು ಯಾವುದನ್ನ ದೇವರನ್ನ ಇಷ್ಟಪಡ್ತೀರ ನೀವು, ಅದು ಪ್ರತಿನಿತ್ಯನೂ ಬೇಕಾದ್ರೂ ಆಗಿರ್ಬೋದು, ಆ ಒಂದು ದೇವಸ್ಥಾನಕ್ಕೆ ಹೋಗಿ ನಿಮ್ಮ ಕೈಯಲ್ಲಿ ಯಥಾಶಕ್ತಿ ಏನು ಸೇವೆ ಆಗುತ್ತೋ ಅಥವಾ ಒಂದು ನಮಸ್ಕಾರ ಆಗುತ್ತೋ, ಒಂದು ಅರ್ಚನೆ ಆಗುತ್ತೋ, ಅಥವಾ ಕೆಲವು ವಿಶೇಷ ದಿನ, ವರ್ಷಕ್ಕೆ ಒಂದು ದಿನ ನಿಮ್ಮ ಬರ್ತ್ಡೇ ಆಗಿರ್ಬೋದು, ಅಥವಾ ವೆಡ್ಡಿಂಗ್ ಆ್ಯನಿವರ್ಸರಿ ಆಗಿರ್ಬೋದು, ಅಥವಾ ನಿಮ್ಮ ಮಕ್ಕಳುಗಳ ಬರ್ತ್ಡೇ ಆಗಿರ್ಬೋದು, ಈ ಥರದ್ದು ಏನೋ ಒಂದು ವಿಶೇಷವಾದಂಥ ದಿನ ಅವತ್ತು ನಿಮಗೆ ಸಾಧ್ಯ ಇದ್ದರೆ ಅಭಿಷೇಕಕ್ಕೆ ಕೊಟ್ಟು, ಅಭಿಷೇಕ ಕೊಡೋಕ್ಕೆ ಸಾಧ್ಯ ಇಲ್ಲ ಅಂದರೆ ಕೇವಲ ಅರ್ಚನೆಯನ್ನಾದರೂ ಮಾಡಿಸಿ ಕಡೆ ಪಕ್ಷ, ಅದೂ ಮಾಡ್ಸೋಕ್ಕಾಗಲ್ಲ ಅಂದರೆ ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರ ಆದರೂ ಹಾಕ್ಕೊಂಡು ಬರ್ತಕ್ಕಂಥದ್ದು ವಿಶೇಷ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಈ ಒಂದು ಯಾವ ದಿನ ಯಾವ ಯಾವ ದೇವತೆಗಳನ್ನು ಅಥವಾ ದೇವರುಗಳನ್ನು ನಾವು ಮುಖ್ಯವಾಗಿ ಪೂಜೆ ಮಾಡಬೇಕು ಅನ್ನೋದನ್ನು ತುಂಬ ಜನ ಕೇಳಿದ್ರು. ಆದ್ದರಿಂದ ಇದನ್ನು ಬಹಳ ಕೂಲಂಕಷವಾಗಿ ಪರಿಶೀಲಿಸಿ ಅದನ್ನು ಒಂದು ಚಾರ್ಟ್ ಥರ ಮಾಡಿಕೊಂಡು ಅದನ್ನು ಎಲ್ಲವನ್ನೂ ಕೂಡ ಚಾರ್ಟ್ ರೀತಿಯಲ್ಲಿ ಮಾಡಿಕೊಂಡು ನಾನು ಈ ರೀತಿಯಾಗಿ ಮಾಡಿಟ್ಟಿದ್ದೀನಿ. ಹಾಗಾಗಿ ಈ ಒಂದು ಚಾರ್ಟನ್ನು ನಾನು ಇಟ್ಕೊಂಡು ನಿಧಾನವಾಗಿ ಎಲ್ಲವನ್ನೂ ಕೂಡ ನಿಮಗೆ ಕೂಲಂಕಷವಾಗಿ ವಿವರಣೆ ಕೊಟ್ಟಿದ್ದೇನೆ. ಇಷ್ಟರ ಮೇಲೆ ನಿಮಗೇನಾದರೂ ಅಕಸ್ಮಾತ್ ಸಂಶಯ ಅಥವಾ ಪ್ರಶ್ನೆಗಳೇನಾದರೂ ಇತ್ತು ಅಂದರೆ ನೀವು ಧಾರಾಳವಾಗಿ ನಮಗೆ ವಾಟ್ಸಾಪ್ ಈ ನಂಬರ್ ಏನು ಡಿಸ್ಪ್ಲೇ ಆಗ್ತಾ ಇದೆ ಆ ವಾಟ್ಸಾಪ್ ನಂಬರ್ಗೆ ನೀವು ಮೆಸೇಜನ್ನು ಮಾಡ್ಬೋದು, ಅಥವಾ ಅಲ್ಲೇ ನೀವು ಯೂಟ್ಯೂಬ್ನಲ್ಲೇ ಕಮೆಂಟ್ಸ್ ಇರುತ್ತೆ, ಅಲ್ಲಿ ಕಮೆಂಟನ್ನು ಮಾಡ್ಬೋದು. ನಿಮ್ಮ ಪ್ರಶ್ನೆಗಳಿಗೆ ನಾವು ಶಾಸ್ತ್ರೋಕ್ತವಾದಂತಹ ಒಂದು ಉತ್ತರವನ್ನು, ಪರಿಹಾರವನ್ನು ಕೊಡೋದಕ್ಕೆ ಪ್ರಯತ್ನ ಪಡ್ತೀವಿ ಅಂತ ಹೇಳ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಸುಜನಾ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.